ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇಷ್ಟು ಸಮಯ ಆನೆಯ ವಿಡಿಯೋ ಮಾಡ್ತಾ ಇದ್ದೆ. ನಮ್ಮ ಊರಿಗೆ ಆನೆ ಬಂತು, ಒಂದು ಆನೆ ಬಂತು, ಎರಡು ಆನೆ ಬಂತು ಅಂತ ಕೂಡ ಮೊನ್ನೆ ಕೂಡ ನಾನು ವಿಡಿಯೋ ಮಾಡಿದ್ದೆ. ಆ ಎರಡು ಆನೆಗಳು ಬಂದಿದ್ದಾವೆ, ಎರಡು ಆನೆಯ ಹೆಜ್ಜೆ ಉಂಟು ಅಂತ ಒಂದು ವಿಡಿಯೋ ಕೂಡ ಮಾಡಿದ್ದೆ ಸ್ನೇಹಿತರೆ. ಆದರೆ ಇದುವರೆಗೆ ಅಂದರೆ ಸಾಮಾನ್ಯ ಒಂದು ಒಂದೂವರೆ ವರ್ಷದಿಂದ ನಮ್ಮ ಊರಿಗೆ ಆನೆ ಬರ್ತಾ ಉಂಟು, ಆನೆಗಳು ಬರ್ತಾ ಉಂಟು. ಆದರೆ ಇದುವರೆಗೂ ಕೂಡ ಆನೆ ಯಾರ ಕಣ್ಣಿಗೂ ಬೀಳಲಿಲ್ಲ. ಕೆಲವರ ಕಣ್ಣಿಗೆ ಬಿದ್ದಿದೆ. ಮೊನ್ನೆ ಒಂದು ಅಜ್ಜ ಕೂಡ ವಿಡಿಯೋದಲ್ಲಿ ಹೇಳಿದ್ರಲ್ವ, ಅದಷ್ಟು ಪುಷ್ಟವಾದಂತಹ ಆನೆಯನ್ನು ನೋಡಿದ್ದೇನೆ ಅಂತ. ವಿಡಿಯೋಗೋಸ್ಕರ ಫೋಟೋಗೋಸ್ಕರ ಆನೆ ಎಲ್ಲಿಯೂ ಇದುವರೆಗೆ ಕಾಣಲಿಕ್ಕೆ ಸಿಗಲಿಲ್ಲ. ಕಳೆದ ವಾರದಿಂದ ಒಂದು ಹತ್ತು ಹದಿನೈದು ದಿನದಿಂದ ಈ ಭಾಗದಲ್ಲಿ ಆಚೆ ಸೈಡ್ ಕನಕಮಜಲ್, ಕನಕಮಜಲ್ನಲ್ಲಿ ಒಂದು ಒಂಟಿ ಸಲಗ ಇತ್ತು. ಆ ಒಂಟಿ ಸಲಗ ಸಂಪೂರ್ಣ ಕೃಷಿಯನ್ನೆಲ್ಲ ಪುಡಿ ಮಾಡ್ತಾ ಇತ್ತು. ಆ ಭಾಗದಲ್ಲಿತ್ತು ಕನಕಮಜಲ್ ಪರ್ಟಿಕ್ಯುಲರ್ ಆ ಭಾಗದಲ್ಲಿ ಒಂದು ಆನೆ ಮಾತ್ರ ಇದ್ದದ್ದು. ಮುಗೇರು, ಪೆರ್ನಾಜೆ ಈ ಭಾಗದಲ್ಲಿ ಎರಡು ಆನೆಗಳಿತ್ತು. ಅಥವಾ ಮೊನ್ನೆ ವಿಡಿಯೋದಲ್ಲಿ ಫಾರೆಸ್ಟ್ನವರು ಕೂಡ ಅದರ ಹೆಜ್ಜೆಯನ್ನು ನೋಡಿ ಹೇಳಿದರು, ಅದು ಈಗ ಪೆರ್ನಾಜೆಯಲ್ಲಿ ಉಂಟು, ಗಂಡ ಆನೆ ಎರಡು ಉಂಟು ಅಂತ ಹೇಳ್ತಾ ಇದ್ರು. ಕೂಡ ರಾತ್ರಿ ಸಮಯದಲ್ಲಿ ದೈತ್ಯವಾದಂತಹ ಆನೆಯನ್ನು ನೋಡಿದೆ ಹೊರತು ಕರೆಕ್ಟಾಗಿ ಯಾರಿಗೂ ಫೋಕಸ್ಗೆ ಸಿಗಲಿಲ್ಲ. ಆ ಒಂದು ಆನೆ ಸಣ್ಣ ಕ್ಲಿಪ್ಪಿಂಗ್ಸ್ ಸಿಕ್ಕಿತ್ತು, ಮುಖ ಕಾಣಲಿಲ್ಲ, ಬೆನ್ನಿನ ಪೊಸಿಷನ್ ಮಾತ್ರ. ಈಗೊಂದು ಸಾಮಾನ್ಯ ಒಂದು ವಾರದಿಂದ ನಮ್ಮ ಕನಕಮಜಲ್ನ ಆ ಒಂದು ಸಿಂಗಲ್ ಆನೆ ಮತ್ತು ಪೆರ್ನಾಜೆಯಲ್ಲಿ ಇದ್ದಂತಹ ಆ ಒಂದು ಎರಡು ಆನೆ ಅದು ಕೂಡ ಕಣ್ಮರೆಯಾಗಿತ್ತು. ಅಂದರೆ ಎಲ್ಲಿ ಹೋಗಿದೆ ಅಂದರೆ ಯಾರಿಗೂ ಕೂಡ ಕಾಣಲಿಕ್ಕೆ ಸಿಗ್ತಾ ಇರಲಿಲ್ಲ, ಏನು ಅದರ ಬಗ್ಗೆ ಮಾಹಿತಿ ಇರಲಿಲ್ಲ. ಇವತ್ತು ಬೆಳ್ಳಂಬೆಳಗ್ಗೆನೆ ರಾಷ್ಟ್ರೀಯ ಹೆದ್ದಾರಿ ಆನೆಗುಂಡಿ ಸಮೀಪ ಅಂದರೆ ಎರಡು ಆನೆಗಳು ನಡ್ಕೊಂಡು ಹೋಗ್ತಾ ಇತ್ತು. ನಮ್ಮ ಈ ಪೆರ್ನಾಜೆಯಲ್ಲಿದ್ದಂತಹ ಎರಡು ಆನೆ, ಅದರ ದಂತವು ದೊಡ್ಡದುಂಟು, ಹೆಜ್ಜೆ ಗುರುತೆಲ್ಲ ದೊಡ್ಡದುಂಟು ಅಂತ ಕರೆಕ್ಟಾಗಿ ಅದರ ಬಗ್ಗೆ ಎಲ್ಲ ಕರೆಕ್ಟಾಗಿರುವಂಥ ಮಾಹಿತಿಯನ್ನು ನೀಡಿದ್ದೇನೆ. ಕೆಲವರ ಕಮೆಂಟಲ್ಲಿ ಎಲ್ಲ ನೆಗೆಟಿವ್ ಕಮೆಂಟ್ ಹಾಕ್ತಾಯಿದ್ರು, ಅದು ಪರವಾಗಿಲ್ಲ, ಅದು ಎಲ್ಲರಿಗೂ ಉತ್ತರ ಇವತ್ತು ಸಿಕ್ಕಿದೆ. ಬೆಳಿಗ್ಗೆನೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಬಸ್ಸಲ್ಲಿ ಹೋಗುವವರು ಒಬ್ಬರು ಆ ಭಾಗದವರು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಇವತ್ತು ನಮ್ಮೆಲ್ಲರ ಕಣ್ಣಿಗೆ ಕಾಣಲಿಕ್ಕೆ ಸಿಕ್ಕಿದೆ ಸ್ನೇಹಿತರೆ. ಇದೊಂದು ಖುಷಿಯ ವಿಚಾರ. ಯಾಕೆಂದರೆ ಆನೆ ಸರಿಯಾಗಿ ನೋಡಿದವರಿಲ್ಲ, ವಿಡಿಯೋ ಮಾಡಿದವರಿಲ್ಲ. ಆ ಮೊನ್ನೆ ಫಾರೆಸ್ಟ್ನವರು ಹೇಳಿದ ಪ್ರಕಾರ ತಂದೆ ಮಗ ಆಗಿರ್ಬೋದು ಅಂತ ಹೇಳಿದರು. ಆದರೆ ಹಿಂದೆ ಉಂಟಲ್ವ ಆನೆ, ಅದರ ದಾಡೆ ಸ್ವಲ್ಪ ಉದ್ದ ಉಂಟು ಮತ್ತು ಬಾಡಿ ಕೂಡ ಸ್ವಲ್ಪ ಹೈಟಲ್ಲಿ ಉಂಟು. ಮತ್ತು ಎದುರುಗಡೆ ಉಂಟಲ್ವ ಆನೆ, ಅದರ ದಾಡೆ ಸ್ವಲ್ಪ ಸಣ್ಣ ಉಂಟು, ಅದು ಸ್ವಲ್ಪ ಸಣ್ಣ, ಅದು ಬರೀ ಮರಿಯಲ್ಲ, ಸ್ವಲ್ಪ ಹಿಂದೆ ಇರುವ ಆನೆಗಿಂತ ಸ್ವಲ್ಪ ಸಣ್ಣದೇ ಅದು. ಎರಡು ಕೂಡ ಗಂಡಾನೆ. ಅದು ತಂದೆ ಮಗ ಆಗಿರ್ಬೋದಾ ಆಗಿರ್ಲಿಕ್ಕಿಲ್ವಾ ನನಗೊಂದು ಡೌಟ್. ಅಂದರೆ ತಂದೆ ಆದರೆ ಸ್ವಲ್ಪ ಇನ್ನೂ ಕೂಡ ಏಜ್ ಆಗಿ ಸ್ವಲ್ಪ ಹೈಟ್ ಆಗಿರ್ಬೋದು ಅಂತ. ಮೋಸ್ಟ್ಲಿ ಅಣ್ಣ ತಮ್ಮ ಒಂದೇ ಫ್ಯಾಮಿಲಿ, ಗಂಡ ಆನೆ ಬೇರೆ ಬೇರೆ ಒಟ್ಟಿಗೆ ಸೇರೋದಿಲ್ಲ, ಒಂದೇ ಫ್ಯಾಮಿಲಿಯವರು ಮಾತ್ರ ಒಟ್ಟಿಗೆ ಇರೋದು.
ಹಿಂದೆ ಇದ್ದಂಥ ಆನೆಯ ದಾಡೆ ನೋಡಿ ಇಷ್ಟು ಒಳ್ಳೆ ಉದ್ದ ಉಂಟು. ಅದು ನಮ್ಮ ಅರ್ಜುನ ಆನೆ ಉಂಟಲ್ವ, ಆ ರೀತಿ ಬರ್ಬೋದು, ಒಳ್ಳೆ ದಷ್ಟಪುಷ್ಟವಾಗಿ ಕೂಡ. ಅದರಲ್ಲಿ ಎದುರುಗಡೆ ಉಂಟಲ್ವ ಇನ್ನೊಂದು ಸ್ವಲ್ಪ ಸಣ್ಣ ಆನೆ, ಅದು ಫುಲ್ ಫ್ಯಾಟು ತುಂಬಿದೆ. ನಾನೀಗ ಸುಮಾರು ವಿಡಿಯೋಗಳನ್ನು ನೋಡ್ತಾ ಇರ್ತೇನೆ, ಬಾಡಿಯಲ್ಲಿ ವಿಪರೀತ ಫ್ಯಾಟ್ ತುಂಬಿಕೊಂಡಿರುವಂತಹ ಆನೆಯನ್ನು ನಾನು ನೋಡಲಿಲ್ಲ ಇದುವರೆಗೆ. ಫಿಟ್ಟಾಗಿರ್ತದೆ, ಒಳ್ಳೆ ಇದರ ಇರ್ತದೆ. ಆದರೆ ಈ ನಮ್ಮ ಭಾಗದಲ್ಲಿರುವಂಥ ಈ ಆನೆ ನೋಡಿ ಅಂತೆ ಫುಲ್ ಮೈಯಲ್ಲಿ ಕೊಬ್ಬು ಇಳಿತಾ ಉಂಟು. ಅದು ಆಚೆ ಈಚೆ ಓಡುವಾಗೆಲ್ಲ ಎಲ್ಲ ಬಾಡಿ ಅಲುಗಾಡ್ತಾ ಉಂಟು. ಹಾಗಾದರೆ ಆಲೋಚನೆ ಮಾಡಬೇಕು, ಈ ಭಾಗದಲ್ಲಿ ಫುಡ್ಡು ತುಂಬಾ ಉಂಟು. ಅದಕ್ಕೆ ನಾವು ಎಷ್ಟು ಕೂಡ ಅದನ್ನು ಓಡಿಸಿದರು, Kerala ಕ್ಕೆ ಓಡಿಸಿದರು, ಪಟಾಕಿ ಓಡಿಸಿದರು, ಎಲ್ಲಿಗೆ ಹೋದರೂ ಕೂಡ ಫೈನಲ್ ಆಗಿ ಬಂದು ಇಲ್ಲೇ ನಿಲ್ತದೆ. ಈ ಭಾಗದ ಜನರಲ್ಲಿ ಭಯ ಹೆಚ್ಚಾಗ್ತಾ ಉಂಟು. ಯಾಕೆಂದರೆ ಹಗಲು ಹೊತ್ತಲ್ಲಿ ಇದುವರೆಗೆ ಕಾಣಲಿಕ್ಕೆ ಸಿಕ್ಕಿಲ್ಲ, ಈಗ ಹಗಲು ಹೊತ್ತಲ್ಲಿ ಕಾಣಲಿಕ್ಕೆ ಸಿಕ್ಕಿದೆ. ಇನ್ನು ಜನಜೀವನ ಹೇಗೆ ಅಂತ ಗೊತ್ತಿಲ್ಲ. ಅದಕ್ಕೆ ಇಂದಿನ ಮರ ಅಂದರೆ ತುಂಬಾ ತುಂಬ ಇಷ್ಟ. ಎಲ್ಲ ಕಡೆ ಕೂಡ ಇಲ್ಲಿ ಇಂದಿನ ಬೈನೆ ಮರ ಅಂತ ಹೇಳ್ತಾರಲ್ವ, ಅದು ಉಂಟು ಇಲ್ಲಿ. ಒಂದು ಅಶ್ವತ್ಥಾಮ, ಇನ್ನೊಂದು ಭೈರವ ಅಂತ ಹೆಸರಿಡುವ. ಎದುರುಗಡೆ ಇರುವ ಸಣ್ಣ ಆನೆ ಭೈರವ, ಹಿಂದೆ ಇರುವಂತಹ ಆನೆ ಅಶ್ವತ್ಥಾಮ ಅಂತ ಎರಡು ಹೆಸರಿಡುವ. ನಮ್ಮ ಊರಿನ ಆನೆ ಅಲ್ವಾ. ಇನ್ನೊಂದು ಮಾಹಿತಿ, ಆ ಕನಕಮಜಲ್ನಲ್ಲಿ ಇದ್ದಂತಹ ಒಂದು ಒಂಟಿ ಆನೆ, ಸಿಂಗಲ್ ಆನೆ, ಅದು ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ಅದು ಸಾಮಾನ್ಯ ದೇಲಂಪಾಡಿ ಈ ಭಾಗದಲ್ಲಿ ಉಂಟು ಅಂತ ಒಂದು ಮಾಹಿತಿ ಬಂತು ನಿನ್ನೆ. ಕನಕಮಜಲಲ್ಲಿ ಅದು ಒಂದು ವಾರ ಅಲ್ಲೇ ಇತ್ತು ಆನೆ. ಅದೇ ಟೈಮಲ್ಲಿ ಆ ಎರಡು ಆನೆಗಳು ನಮ್ಮ ಪೆರ್ನಾಜೆಗೆ ಬಂದಿದ್ದವು. ಸೊ ಆ ಮೂರು ಆನೆಗಳು ಕೂಡ ನಮ್ಮ ಆನೆಗುಂಡಿ ರಕ್ಷಿತಾರಣ್ಯ ಭಾಗದಲ್ಲಿ ಉಂಟು. ದೇಲಂಪಾಡಿ ಎಲ್ಲ ತುಂಬ ದೂರ ಇಲ್ಲ. ಸೊ ಇನ್ನೊಬ್ಬರು ಕಮೆಂಟ್ ಮಾಡಿದರು ನನಗೆ, ಅದನ್ನು ಒಮ್ಮೆ ಓದ್ತೀನಿ, ಹೆಸರೆಲ್ಲ ಹೇಳುವುದಿಲ್ಲ ನಾನು, ಆ ಕಮೆಂಟನ್ನು ಓದ್ತೀನಿ. ಪೆರ್ನಾಜೆಯಲ್ಲಿ ಆನೆ ಬಂತು ಅಂತ ಲಾಸ್ಟ್ ಒಂದು ವೀಡಿಯೋ ಮಾಡಿದ್ದೆ ಅಲ್ವಾ, ಲಾಸ್ಟ್ ಇದ್ದು ವೀಡಿಯೋ ಅಲ್ಲ, ಅದಕ್ಕಿಂತ ಹಿಂದಿನ ವೀಡಿಯೋ. ಅದರಲ್ಲಿ ಒಬ್ಬರದ್ದು ಕಮೆಂಟ್ ಇತ್ತು, ನೀವು ಆನೆ ಬಂದು ಹೋದ ಮೇಲೆ ಆನೆ ಹೆಜ್ಜೆ ಗುರುತು ನಮಗೆ ತೋರಿಸಿ ಏನು ಪ್ರಯೋಜನ, ನಿಮ್ಮ ಬಿಲ್ಡಪ್ ನೋಡಿದರೆ ಆನೆ ಹಿಡಿಲಿಕ್ಕೆ ಹೋದ ಹಾಗೆ ಉಂಟು ಅಂತ ಒಬ್ಬರು ಕಮೆಂಟ್ ಹಾಕಿದರು. ಅದಕ್ಕೆ ಎಂತ ಉತ್ತರ ಕೊಡಬೇಕು ಅಲ್ವಾ? ನಾವು ಪ್ರತಿಯೊಂದು ವಿಡಿಯೋವನ್ನು ತೆಗೆದು ನೋಡಿ, ಆನೆ ಹೆಜ್ಜೆ ಗುರುತು ಉಂಟು, ಅದರ ದಂತದ ಗುರುತು ಕೂಡ ಉಂಟು, ಎಲ್ಲ ಮಾಹಿತಿಯನ್ನು ಪಿನ್ ಟು ಪಿನ್ ಕೊಟ್ಟಿದ್ದೇನೆ. ಕೂತುಕೊಂಡು ಕಮೆಂಟ್ ಹಾಕಲಿಕ್ಕೆ ತುಂಬ ಸುಲಭ ಉತ್ತರ ಅಂತ ಹೇಳಿಕೊಂಡೆ ಇವತ್ತು ಆನೆಗಳು ಕ ಕಣ್ಣ ಮುಂದೆ ಬಂದಿದೆ. ನಾವು ಯಾವುದು ಕೂಡ ಬಿಲ್ಡಪ್ ಕೊಡುವುದಿಲ್ಲ, ಇಲ್ಲ ಸಲ್ಲದ ವಿಚಾರಗಳನ್ನು ಯಾವುದೇ ಕಾರಣಕ್ಕೂ ನಾನು ಪ್ರಚಾರ ಮಾಡುವುದಿಲ್ಲ. ನೈಜ ಘಟನೆ ಏನುಂಟು ಅದನ್ನು ಮಾತ್ರ ನಾನು ತೋರಿಸುವುದು, ಆಯಿತಾ? ಆನೆಗುಂಡಿ ರಕ್ಷಿತಾರಣ್ಯದ ಪಕ್ಕದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಎರಡು ಆನೆಗಳು ನಡೆದುಕೊಂಡು ಹೋಗ್ತಾ ಇರುವುದನ್ನು ಬಸ್ಸಿನಲ್ಲಿ ಹೋಗ್ತಾ ಇದ್ದವರು ಮೊಬೈಲ್ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅವರಿಗೂ ಕೂಡ ಕಷ್ಟನೇ, ಅಂದರೆ ಎಂತ ಮಾಡೋದು, ಆನೆಗಳನ್ನೆಲ್ಲ ಚಿರತೆ ಆದರೆ ಅದು ಬೋನಿಟ್ಟು ಏನಾದರೂ ಮಾಡ್ಬೋದು, ಆನೆಯನ್ನು ಅಷ್ಟು ಈಸಿ ಅಲ್ಲ. ನಾವು ಪ್ರೊಸೀಜರ್ ಎಲ್ಲ ತುಂಬ ಉಂಟು, ಬಟ್ ವಿಷಯ ಏನು ಅಂತ ಗೊತ್ತಿಲ್ಲ. ಇನ್ನೊಂದು ವಿಚಾರ, ನಮ್ಮ ಭಾರತದಲ್ಲಿ ಹೆಣ್ಣು ಆನೆಗಳಿಗೆ ದಾಡೆ ದಂತ ಬರುವುದಿಲ್ಲ, ಬರ್ತದೆ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ, ಆದರೆ ಉದ್ದ ಬರುವುದಿಲ್ಲ.
ದಾಡ ಇರೋದು, ದಂತ ಇರೋದು ಗಂಡ ಆನೆಗಳಿಗೆ ಮಾತ್ರ. ಅದರಲ್ಲಿ ಕೂಡ ಎರಡು ಆನೆಗೂ ಕೂಡ ದಂತ ಉಂಟು, ಎರಡು ಕೂಡ ಗಂಡ ಆನೆಗಳು. ಅಣ್ಣ ತಮ್ಮನೂ ಆಗಿರ್ಬೋದು, ತಂದೆ ಮಗನೂ ಆಗಿರ್ಬೋದು. ಅಶ್ವತ್ಥಾಮ ಮತ್ತು ಭೈರವ. ಹೇಗುಂಟು ಹೆಸರು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆಯೇ ಆನೆಯ ಬಗ್ಗೆ ಗೊತ್ತಾದ ತಕ್ಷಣ ಒಂದು ಹೊಸ ಹೊಸ ಮಾಹಿತಿಗಳನ್ನು ಕೊಡ್ತಾ ಇರ್ತೇನೆ. ಆನೆಯನ್ನು ನೋಡುವಾಗ ನಿಮಗೆ ಹೇಗೆ ಅನ್ನಿಸ್ತದೆ, ಆನೆಯ ಬಗ್ಗೆ ಈ ಒಂದು ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಹೇಗೆ ಅನ್ನಿಸಿತು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆ ಒಂದು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಇದು ಮಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ. ಎಲ್ಲರೂ ಜಾಗ್ರತೆ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.